ಇದು ಮೊದಲು ಜಾಹೀರಾತು ಫಲಕ ಆಗಿರ್ಲಿಲ್ಲ, ಬದಲಿಗೆ ಜನರಿಗೆ ದಾರಿ ತೋರಿಸುವಂತಹ ರೂಟ್ ಮ್ಯಾಪ್ ಆಗಿತ್ತು. ಇದೇ ರೀತಿಯಾಗಿ ರೂಟ್ ಮ್ಯಾಪ್ ನಲ್ಲಿ ಇದೇ ಜಾಗದಲ್ಲಿ ಕನ್ನಡದ ಕಗ್ಗೊಲೆ ಮಾಡುವಂತಹ ಕೆಲಸ ಕೂಡ ಪಾಲಿಕೆಯ ವತಿಯಿಂದ ಆಗಿತ್ತು. ಖಾಸಗಿ ಕಂಪನಿಗಳು ಕೊಡುವಂತಹ ಜಾಹೀರಾತಿನ ಹಣದಾಸೆಗೆ ಮೈಸೂರು ಮಹಾನಗರ ಪಾಲಿಕೆ ಜನರ ದಿಕ್ಕು ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದೆಯಾ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ. ಈ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರುವಂಥದ್ದು ಸ್ವತಃ ಮೈಸೂರು ಮಹಾನಗರ ಪಾಲಿಕೆನೆ. ನಾನೀಗ ಕುಕ್ಕರಹಳ್ಳಿಯ ಸಿಗ್ನಲ್ ಬಳಿ ಇದ್ದೀನಿ, ಅಂದ್ರೆ ಡಾಕ್ಟರ್ MB ಪದ್ಮ ವೃತ್ತದ ಬಳಿ ಇರುವಂಥದ್ದು. ನೀವೀಗ ಏನು ಗಮನಿಸ್ತಾ ಇದ್ದೀರಾ ಜಾಹೀರಾತು ಫಲಕ, ಇದು ಮೊದಲು ಜಾಹೀರಾತು ಫಲಕ ಆಗಿರ್ಲಿಲ್ಲ, ಬದಲಿಗೆ ಜನರಿಗೆ ದಾರಿ ತೋರಿಸುವಂತಹ ರೂಟ್ ಮ್ಯಾಪ್ ಆಗಿತ್ತು. ಅಂದ್ರೆ ಈ ಭಾಗದಲ್ಲಿ ಸಾಕಷ್ಟು ಜನ ಓಡಾಡ್ತಾರೆ, ದಾರಿ ಗೊತ್ತಾಗ್ಲಿ ಅಂತ ಹೇಳಿ ಸೂಚನಾ ಫಲಕವನ್ನ ಹಾಕಲಾಗಿತ್ತು. ಪ್ರಮುಖವಾಗಿ ಇದು ಹುಣಸೂರಿನ ಕಡೆಗೆ, ಬೋಗಾದಿಯ ಕಡೆಗೆ, ಇನ್ನು ಕುವೆಂಪು ನಗರ ಭಾಗಗಳಿಗೆ ಸಂಪರ್ಕವನ್ನ ಕಲ್ಪಿಸುವಂತಹ ರಸ್ತೆ. ಹಾಗಾಗಿ ಇಲ್ಲಿ ಯಾವ ದಾರಿಯಲ್ಲಿ ಹೋದ್ರೆ ಎಲ್ಲಿಗೆ ತಲುಪ್ತೀವಿ, ಎಷ್ಟು ಕಿಲೋಮೀಟರ್ ಇದೆ ನಾವು ತಲುಪುವಂತಹ ಜಾಗ ಅನ್ನುವಂಥ ಮಾಹಿತಿಯನ್ನ ಕೂಡ ಹಾಕಲಾಗಿತ್ತು. ಆದ್ರೆ ಇದೀಗ ಅದನ್ನ ತೆರವು ಮಾಡಿ ಪಾಲಿಕೆ ಜಾಹೀರಾತು ಫಲಕವನ್ನ ಹಾಕುವಂತಹ ಕೆಲಸ ಮಾಡಿದೆ. ಈ ಭಾಗದಲ್ಲಿ ಓಡಾಡುವಂತಹ ಜನರಿಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ಸ್ವತಃ ಮೈಸೂರು ಮಹಾನಗರ ಪಾಲಿಕೆಯೇ ರೂಟ್ ಮ್ಯಾಪ್ ಅನ್ನ ಈ ಭಾಗದಲ್ಲಿ ಹಾಕಿತ್ತು. ಇದೀಗ ಆ ರೂಟ್ ಮ್ಯಾಪ್ ಅನ್ನ ತೆರವು ಮಾಡಿ ಜಾಹೀರಾತನ್ನ ಹಾಕಿರುವಂತದ್ದು ಎಷ್ಟು ಸರಿ ಅಂತ ಹೇಳಿ ಸದ್ಯಕ್ಕೆ ಈಗ ಮೈಸೂರಿಗರು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಜನರಿಗೆ ಕನ್ಫ್ಯೂಸ್ ಆಗುತ್ತೆ ಅನ್ನುವಂತಹ ಉದ್ದೇಶದಿಂದಲೇ ಹಾಕಿದಂತಹ ಸೂಚನಾ ಫಲಕವನ್ನ, ರೂಟ್ ಮ್ಯಾಪ್ ಅನ್ನ ತೆಗೆಯುವಂತಹ ಅವಶ್ಯಕತೆ ಆದ್ರೂ ಪಾಲಿಕೆಗೆ ಏನಿತ್ತು ಅನ್ನುವಂಥದ್ದು ಕೂಡ ಇಲ್ಲಿ ಸಾರ್ವಜನಿಕರ ಪ್ರಶ್ನೆ ಆಗಿರುವಂತದ್ದು. ಮೈಸೂರಿಗರಿಗೇನೋ ರಸ್ತೆ ಗೊತ್ತಿರತ್ತೆ, ಸೊ ಮೈಸೂರಿಗೆ ಸಾಕಷ್ಟು ಜನ ಪ್ರವಾಸಿಗರು ಬರ್ತಾರೆ, ಅಂತಹವರಿಗೆ ರಸ್ತೆಗಳು ಕನ್ಫ್ಯೂಸ್ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಅಲ್ಲಲ್ಲಿ ಈ ರೀತಿಯಾಗಿ ರೂಟ್ ಮ್ಯಾಪ್ ಅನ್ನ ಹಾಕಲಾಗಿತ್ತು. ಇದೀಗ ಅದನ್ನ ತೆಗೆದಿರೋದು ನಿಜಕ್ಕೂ ಕೂಡ ಜನರಿಗೆ ಒಂದ್ ರೀತಿಯಾಗಿ ತೊಂದರೆ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ರೀತಿಯಾಗಿ ರೂಟ್ ಮ್ಯಾಪ್ ವಿಚಾರದಲ್ಲಿ ಪಾಲಿಕೆ ಎಡವಟ್ಟು ಮಾಡ್ತಾ ಇರೋದು ಇದೇ ಮೊದಲೇನಲ್ಲ. ಈ ಮೊದಲು ಇದೇ ರೀತಿಯಾಗಿ ರೂಟ್ ಮ್ಯಾಪ್ ನಲ್ಲಿ ಇದೇ ಜಾಗದಲ್ಲಿ ಕನ್ನಡದ ಕಗ್ಗೊಲೆ ಮಾಡುವಂತಹ ಕೆಲಸ ಕೂಡ ಪಾಲಿಕೆಯ ವತಿಯಿಂದ ಆಗಿತ್ತು. ಸೊ ಅದನ್ನು ಕೂಡ ಎಚ್ಚರಿಸುವಂತಹ ಕೆಲಸವನ್ನ ಇಂಡಿಯನ್ ಟಿವಿ ಮಾಡಿತ್ತು. ಇದೀಗ ಅದೇ ವಿಚಾರವಾಗಿ, ಅಂದ್ರೆ ರೂಟ್ ಮ್ಯಾಪ್ ನ ವಿಚಾರವಾಗಿಯೇ ಇಷ್ಟೊಂದೆಲ್ಲ ಎಡವಟ್ಟು ಪಾಲಿಕೆ ಕಡೆಯಿಂದ ಯಾಕೆ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಇಂಡಿಯನ್ ಟಿವಿಯ ಪ್ರಶ್ನೆ. ಸದ್ಯಕ್ಕೆ ಏನು ಇಲ್ಲಿ ಓಡಾಡುವಂತಹ ಜನರಿಗೆ ನಿಜಕ್ಕೂ ಕೂಡ ಕನ್ಫ್ಯೂಸ್ ಆಗ್ತಾ ಇದೆ. ಯಾಕಂದ್ರೆ ಹೊಸದಾಗಿ ಮೈಸೂರಿಗೆ ಬರುವಂತವರಿಗೆ ಈ ಭಾಗದಲ್ಲಿ ಯಾವ್ಯಾವ ಏರಿಯಾಗಳಿದೆ, ಈ ರೋಡ್ನಲ್ಲಿ ಹೋದ್ರೆ ಎಲ್ಲಿಗೆ ಕನೆಕ್ಟ್ ಆಗುತ್ತೆ ಅನ್ನುವಂಥದ್ದು ಮಾಹಿತಿ ಇರೋದಿಲ್ಲ. ಸೊ ತಕ್ಷಣಕ್ಕೆ ಅವರಿಗೆ ಮೊಬೈಲ್ನಲ್ಲಿ ಗೂಗಲ್ ಮ್ಯಾಪ್ ಹಾಕೋ ಬದಲಿಗೆ ಇಲ್ಲೇ ರಸ್ತೆಗಳನ್ನ ಸೂಚಿಸುವಂತಹ ಸೂಚನಾ ಫಲಕ ಇದ್ದಾಗ ಅನುಕೂಲ ಆಗ್ತಾ ಇತ್ತು. ಆದ್ರೆ ಇದೀಗ ಪಾಲಿಕೆ ಜಾಹೀರಾತು ನೀಡುವಂತಹ ಜಾಹೀರಾತುದಾರರ ಹಣದಾಸೆಗೆ ಈ ರೀತಿಯಾಗಿ ಜನರಿಗೆ ದಿಕ್ಕು ತಪ್ಪಿಸುವಂತಹ ಕೆಲಸ ಮಾಡ್ತಾ ಇರೋದು ಎಷ್ಟು ಸರಿ ಅನ್ನುವಂಥದ್ದು ಇಂಡಿಯನ್ ಟಿವಿಯ ಜೊತೆಗೆ ಸಾರ್ವಜನಿಕರ ಪ್ರಶ್ನೆ ಕೂಡ ಆಗಿರುವಂಥದ್ದು. ಕೂಡಲೇ ಪಾಲಿಕೆ ಈ ಒಂದು ಜಾಹೀರಾತು ಫಲಕಗಳನ್ನ ತೆರವುಗೊಳಿಸಿ ಜನರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ರೂಟ್ ಮ್ಯಾಪ್ಗಳನ್ನ ಹಾಕುವಂತಹ ಕೆಲಸವನ್ನ ಮತ್ತೆ ಮಾಡಬೇಕು ಅನ್ನುವಂಥದ್ದು ಮೈಸೂರಿಗರ ಆಗ್ರಹ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, ಇಂಡಿಯನ್ ಟಿವಿ, ಮೈಸೂರು.